ವರುಣ್ ಧವನ್ ಕಿಸ್ ಹುಡುಗಿಗೆ ಕೈಕೊಟ್ಟ ಲಕ್ಷಣ. ಶ್ರೀಲೀಲಾ ಬಗ್ಗೆ ಆ ನಿರ್ಮಾಪಕ ಹೇಳಿದ್ದೇನು? ಕಿಸ್ ಹುಡುಗಿ ಶ್ರೀಲೀಲಾ ಬಾಲಿವುಡ್ಗೆ ಕಾಲಿಟ್ಟ ಸುದ್ದಿ ಇತ್ತೀಚೆಗಷ್ಟೇ ಜಾಹೀರಾಗಿತ್ತು. ತೆಲುಗಿನಲ್ಲಿ ಕೊಂಚ ಮಂಕಾದಂತಿದ್ದ ಈಕೆ ಏಕಾಏಕಿ ಬಾಲಿವುಡ್ಗೆ ಹಾರಿದ್ದನ್ನ ಕಂಡು ಅನೇಕರು ಅಚ್ಚರಿಗೊಂಡಿದ್ದರು. ಶ್ರೀಲೀಲಾ ವರುಣ್ ಧವನ್ ನಾಯಕನಾಗಿರೋ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆ ಆಗಿದ್ದಾಳಂತೆ. ಹಾಗಂತ ಸೋಷಿಯಲ್ ಮೀಡಿಯಾ ತುಂಬಾ ಸುದ್ದಿಗಳು ಹರಿದಾಡಿದ್ವು. ಈ ಬಗ್ಗೆ ಚಿತ್ರತಂಡದ ಕಡೆಯಿಂದ ಅಧಿಕೃತ ಮಾಹಿತಿಗಳು ಹೊರಬಿದ್ದಿರಲಿಲ್ಲ. ಕಿಸ್ ಹುಡುಗಿಯ ಅಭಿಮಾನಿಗಳಿಗೆ ಅದು ಬೇಕಿರ್ಲೂ ಇಲ್ಲ. ಅವರದ್ದೆಲ್ಲ ತಮ್ಮಿಷ್ಟದ ನಟಿ ಬಾಲಿವುಡ್ಗೆ ಹಾರಿದ್ದೇ ಮಹಾ ಸಂಭ್ರಮವಾಗಿತ್ತು. ಆದ್ರೀಗ ಸದರಿ ಸಿನಿಮಾ ಚಿತ್ರೀಕರಣದಿಂದ ಒಂದು ಶೆಡ್ಯೂಲ್ ಮುಗ್ದಿದೆ. ಅದರ ಬಗ್ಗೆ ಒಂದಷ್ಟು ಸುದ್ದಿಗಳು ಹೊರಬಂದಿವೆ. ಆದ್ರೆ ಅಲ್ಲೆಲ್ಲೂ ಶ್ರೀಲೀಲಾಳ ಪತ್ತೆ ಇಲ್ಲ. ಹಾಗಾದ್ರೆ ನಾಯಕಿ ಇಲ್ಲದೆಯೇ ಚಿತ್ರೀಕರಣ ನಡೆಸಲಾಗಿದೆಯಾ? ಶ್ರೀಲೀಲಾ ಈ ಚಿತ್ರದಲ್ಲಿ ನಟಿಸ್ತಿರೋದೇ ಸುಳ್ಳ? ಅಭಿಮಾನಿ ಬಳಗ ಸುಖ ಸುಮ್ಮನೆ ಇಂಥದ್ದೊಂದು ಸುದ್ದಿ ಹಬ್ಬಿಸಿತ? ಹೀಗೆ ಹತ್ತಾರು ಪ್ರಶ್ನೆಗಳೆದ್ದಿವೆ. ಇದೇ ಹೊತ್ತಿನಲ್ಲಿ ಶ್ರೀಲೀಲಾ ಈ ಸಿನಿಮಾದಿಂದ ಹೊರ ನಡೆದಿದ್ದಾಳೆಂಬ ಸುದ್ದಿಯೂ ಹರಿದಾಡ್ತಿದೆ. ಅದಕ್ಕೆ ಡೇಟ್ಸ್ ಹೊಂದಾಣಿಕೆಯಾಗದಿರೋದೇ ಕಾರಣ ಅಂತಲೂ ಹೇಳಲಾಗ್ತಿದೆ. ಆದರೆ ಈ ಸಿನಿಮಾ ನಿರ್ದೇಶಕ ಡೇವಿಡ್ ಧವನ್ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ. ನಿರ್ಮಾಪಕ ರಮೇಶ್ ತುರಾನಿ ಶಾಕಿಂಗ್ ಅನ್ನಿಸೋ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅವರ ಪ್ರಕಾರ ಹೇಳೋದಾದ್ರೆ ಈ ಚಿತ್ರಕ್ಕೆ ಶ್ರೀಲೀಲಾಳನ್ನ ನಾಯಕಿಯನ್ನಾಗಿ ಆಯ್ಕೆ ಮಾಡಿಕೊಂಡಿಲ್ವಂತೆ. ಯಾವ ನಟಿಯೂ ನಾಯಕಿಯಾಗಿ ಇದುವರೆಗೂ ಆಯ್ಕೆಯಾಗಿಲ್ಲ. ಆದರೆ ನಾಯಕಿ ಆಯ್ಕೆ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಆಯ್ಕೆಯಾದ ಬಳಿಕ ಆ ಬಗೆಗಿನ ಅಧಿಕೃತ ಮಾಹಿತಿ ನೀಡೋದಾಗಿ ತುರಾನಿ ಹೇಳಿದ್ದಾರೆ. ಗಮನಿಸಬೇಕಾದ ವಿಚಾರ ಅಂದ್ರೆ, ಈ ಹಿಂದೆ ಖುದ್ದು ತುರಾನಿ ಶ್ರೀಲೀಲಾಳನ್ನ ನಾಯಕಿಯನ್ನಾಗಿಸೋದ್ರ ಬಗ್ಗೆ ಸುಳಿವು ಬಿಟ್ಟು ಕೊಟ್ಟಿದ್ರು. ಅಂತೂ ನಾಯಕಿಯಾಗೋ ವಿಚಾರದಲ್ಲಿ ಏನೋ ಬೆಳವಣಿಗೆಗಳು ನಡೆದಿರೋದು ನಿಜ. ಆದ್ರೆ ಕಿಸ್ ಹುಡುಗಿ ಮಾತ್ರ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಿದ್ದಾಳೆ. ಯಾಕಂದ್ರೆ ಸದ್ಯಕ್ಕೆ 4 ಸಿನಿಮಾಗಳು ಆಕೆಯ ಕೈಲಿವೆ. ಅದರಲ್ಲೊಂದು ಹಿಂದಿ ಸಿನಿಮಾ ಕೂಡ ಸೇರಿಕೊಂಡಿದೆ. ಗುಂಟೂರು ಖಾರಂ ಸೋಲಿನ ನಂತರ ಶ್ರೀಲೀಲಾಗೆ ಒಂದಷ್ಟು ಹಿನ್ನಡೆ ಆಗಿದ್ದು ನಿಜ. ಆದರೆ ಆಕೆಯ ಬೇಡಿಕೆಯೇನೂ ಕುಸಿದಿಲ್ಲ. ಸದ್ಯಕ್ಕೆ ತೆಲುಗಿನಲ್ಲೇ 3 ಸಿನಿಮಾಗಳಲ್ಲಿ ಶ್ರೀಲೀಲಾ ಬ್ಯುಸಿಯಾಗಿದ್ದಾಳೆ. ಆದರೆ ಆರಂಭದಲ್ಲೇ ಬಾಲಿವುಡ್ ಅಂಗಳದಲ್ಲಿ ಆಕೆ ಎಡವಿದಂತಿದೆ. ಶ್ರೀಲೀಲಾ ಕ್ರೇಜ್ ನೋಡಿದ್ರೆ ಸಾವರಿಸಿಕೊಳ್ಳೋದು ಕಷ್ಟವೇನಲ್ಲ ಅನಿಸತ್ತೆ.